ಜಮ್ಮು ಕಾಶ್ಮೀರದಲ್ಲಿ ಉಗ್ರರ ದಾಳಿ ಖಂಡಿಸಿ ಕೇಂದ್ರ ಸರ್ಕಾರದ ವಿರುದ್ಧ ಸಿಪಿಐಎಂ ಪಕ್ಷ ಮಳವಳ್ಳಿ ಪಟ್ಟಣದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಮುಂಭಾಗ ಪ್ರತಿಭಟನೆ ನಡೆಸಿದರು ಸಿಪಿಐಎಂ ತಾಲೂಕು ಕಾರ್ಯದರ್ಶಿ ಸುಶೀಲ ನೇತೃತ್ವದಲ್ಲಿ ಸಿಪಿಐಎಂ ಕಾರ್ಯಕರ್ತರು ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿದರು ಈ ವೇಳೆ ಸಿಪಿಐಎಂ ಜಿಲ್ಲಾ ಮುಖಂಡ ಭರತ್ ರಾಜ್ ಮಾತನಾಡಿ ಉಗ್ರಗಾಮಿಗಳ ಅಟ್ಟಹಾಸ ಹೆಚ್ಚಾಗಿದ್ದು ಕೇಂದ್ರ ಸರ್ಕಾರ ಸೆವೆಂಟಿ ಆರ್ಟಿಕಲ್ ಜಾರಿಗೆ ತಂದರೆ ಉಗ್ರ ಚಟುವಟಿಕೆಗಳು ಕಡಿಮೆಯಾಗುತ್ತದೆ ಎಂದಿದ್ದರು ಕೇಂದ್ರ ಸರ್ಕಾರ ಈಗ ಉಗ್ರರ ದಾಳಿ ನಡೆದಿದೆ ಈಗ ಏನು ಮಾಡುತ್ತಾರೆ ಎಂದು ಆರೋಪಿಸಿದರು ನಂತರ ಲಿಂಗರಾಜು ಮೂರ್ತಿ ಮಾತನಾಡಿ ಇಪ್ಪತ್ತೈದು ಮಂದಿ ಪ್ರವಾಸಿಗರನ್ನು ಉಗ್ರರು ದಾಳಿ ಮಾಡಿ ಹತ್ಯೆ ಮಾಡಿರುವುದು ಖಂಡನೀಯ ಎಂದರು ಪ್ರತಿಭಟನೆಯಲ್ಲಿ ರಾಜ್ಯ ಮುಖಂಡೆ ದೇವಿ ಲಿಂಗರಾಜು ಮೂರ್ತಿ ಶಿವಮಲ್ಲು ಗುರುಸ್ವಾಮಿ ಮಹಾದೇವಮ್ಮ ಶಿವಕುಮಾರ್ ಕುಮಾರ್ ಸೇರಿದಂತೆ ಹಲವರು ಭಾಗಿಯಾಗಿದ್ದರು ಮನುಷ್ಯರು ಮನಸ್ಸತ್ವರು ಎಲ್ಲರೂ ಸಹ ಧರ್ಮಾತೀತವಾಗಿ ಪಕ್ಷಾತೀತವಾಗಿ ಖಂಡಿಸಬೇಕಾಗಿರ್ತಕ್ಕಂತಹ ಈ ಘಟನೆಯನ್ನ ರಾಜಕೀಯ ಲಾಭ ಮಾಡ್ಕೊಳ್ಳಿಕ್ಕೋಸ್ಕರವಾಗಿ ಒಂದು ಧರ್ಮದಿಂದ ಒಂದು ಧರ್ಮಕ್ಕೆ ಎತ್ ಪ್ರಯತ್ನವನ್ನ ಕೆಲವು ದುಷ್ಟ ರಾಜಕೀಯ ಪಕ್ಷಗಳು ಮಾಡಲಿಕ್ಕೆ ಹೊಟ್ಟಿರ್ತಕ್ಕಂಥದ್ದು ನಮ್ ಕಣ್ಮೆ ಕಾಣ್ತಾ ಇದೆ ಮತ್ತೆ ಒಬ್ಬ ಪ್ರವಾಸಿ ಆ ಘಟನೆಯಲ್ಲಿ ನೋವಿಗೆ ಒಳಗಾದಂತಹ ಒಬ್ಬ ಪವಿತ್ರ ಅಂತಕ್ಕಂಥ ಮಹಿಳೆ ಹೇಳ್ತಾಳೆ ಅಲ್ಲಿ ಒಬ್ಬ ಮುಸಲ್ಮಾನ್ ಸಹೋದರರು ನಮ್ಮ ಸಹೋದರ ರೀತಿಯಲ್ಲಿ ನಮಗೆ ರಕ್ಷಣೆ ಮಾಡಿ ನಮ್ಮನ್ನು ಸೂಕ್ತವಾಗಿ ತೊಂದರೆ ತೊರಕಿಸಿದ್ದಾರೆ ಅಂತಕ್ಕಂಥ ಮಾತನ್ನು ಹೇಳ್ತಾರೆ ಅಲ್ಲಿ ಆದಿಲ್ಲ ಅಂತಕ್ಕಂತಹ ಒಬ್ಬ ಕುದುರೆ ಸವಾರ ಏನೋ ಆ ಪ್ರವಾಸಿಗರನ್ನ ರಕ್ಷಣೆ ಮಾಡುವ ಹೆಸರಿನಲ್ಲಿ ಉಗ್ರಗಾಮಿಗಳಿಂದ ಬಂದೂಕನ್ನು ಹೋದಂತ ಸಂದರ್ಭದಲ್ಲೂ ತಾನು ಸ್ವತಃ ಆತನಾಗಿದ್ದಾನೆ ಇದರಲ್ಲಿ ಹಿಂದೂಗಳು ಮಾತ್ರನೇ ಅಲ್ಲ ಅವರ ಜೊತೆಗೆ ವಿದೇಶಿಯರು ಸಹ ಕೆಲವರು ಅಲ್ಲಿ ಹತ್ರ ನೋಡ್ತಾ ಇದ್ದೀವಿ ನಾಲ್ಕೈದು ಮಂದಿ ಇಸ್ಲಾಂ ಧರ್ಮಕ್ಕೆ ಸೇರಿರ್ತಕ್ಕಂಥವ್ರು ಹತ್ರಾಗಿರ್ತಕ್ಕಂಥದ್ದು ನೋಡ್ತಾ ಇದ್ದೀವಿ ಇದೊಂದು ನೀಚ ಕೃತ್ಯ ಹಾಗಾಗಿ ಮೊದಲೇ ಹೇಳಿದಂಗೆ ಇದರಲ್ಲಿ ಯಾವುದೇ ರೀತಿಯಾದಂತಹ ಈ ಇಂತಹ ಒಂದು ಉಗ್ರಗಾಮಿಗಳಿಗೆ ಇಂಥ ನೀಚರಿಗೆ ಮನಸ್ಸತ್ವದಲ್ಲಿರತಕ್ಕಂಥ ನರರಾಕ್ಷಸರಿಗೆ ಧರ್ಮ ಅಂತಕ್ಕಂಥದ್ದು ಜಾತಿ ಅಂತಕ್ಕಂಥದ್ದು ಇರೋದಿಲ್ಲ ಹಾಗಾಗಿ ನಾವು ಅದನ್ನ ಜಾತಿ ಧರ್ಮದ ನೆಲೆಯಲ್ಲಿ ನೋಡಿದ ಇಡೀ ದೇಶದಲ್ಲಿ ಅಥವಾ ಇಡೀ ಜಗತ್ತಿನಲ್ಲಿ ಯಾವುದೇ ಇಂಥ ಉದ್ಯೋಗ ಚಟುವಟಿಕೆಗಳು ಭಯೋತ್ಪಾದಕ ಚಟುವಟಿಕೆಗಳು ಯಾವುದಾದ್ರೂ ಹೆಸರು ನಡೆದ್ರೂ ನಾವೇ ಅದನ್ನು ನಾವು ಖಂಡಿಸಬೇಕು ಆ ಹಿನ್ನೆಲೆಯಲ್ಲಿ ಏನೋ ನಮ್ಮ ಸಿ ಪಿ ಐ ಎಂ ಪಕ್ಷ ಈ ಘಟನೆಯನ್ನು ನಾವು ಖಂಡಿಸ್ತೀವಿ ಇಡೀ ದೇಶದ ಪ್ರತಿಯೊಬ್ಬ ನಾಗರಿಕನೂ ರಕ್ಷಣೆ ಮಾಡಬೇಕಾಗಿರ್ತಕ್ಕಂಥ ಒಣಗಾರಿಕೆಯನ್ನು ಸಮರ್ಥವಾಗಿ ಕೇಂದ್ರ ಸರ್ಕಾರ ಅದನ್ನು ನಿರ್ವಹಿಸಬೇಕು ಯಾಕೆಂತಂದರೆ ಕೆಲವರು ಮಾಧ್ಯಮಗಳಲ್ಲಿ ಬಂದಿರತಕ್ಕಂಥ ವರದಿ ಆಧಾರ ಮೇಲೆ ಹೇಳೋದೇ ಆದ್ರೆ ಕೆಲವು ಸೋಷಿಯಲ್ ಮೀಡಿಯಾದಲ್ಲಿ ಬಂದಿರತಕ್ಕಂಥ ವರದಿ ಮೇಲೆ ಹೇಳೋದೇ ಆದ್ರೆ ಸಂದರ್ಭದಲ್ಲಿ ಇಂಥ ಒಂದು ದುಷ್ಕೃತ್ಯಗಳು ನಡೀತದೆ ಹಿನ್ನೆಲೆಯಲ್ಲಿ ನಿಂತ ಪ್ರತಿಭಟನೆಯ ಉದ್ದೇಶ ಏನು ಅಂತ ಪಕ್ಷದ ಮಂಡ್ಯ ಜಿಲ್ಲಾ ಕಾರ್ಯದರ್ಶಿ ಮಂಡಳಿ ಸದಸ್ಯರಾಗಿರ್ತಕ್ಕಂಥ ಸಂಘಟನೆ ಎಲ್ ಎಲ್ ಬಸರಾಜ್ ಮಾತಾಡ್ತಾರೆ ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಬೇರೆ ರಾಜ್ಯಗಳಿಂದ ಹೊರತಿದ್ದಂತ ಇಪ್ಪತ್ತೈದು ಪ್ರವಾಸಿಗರನ್ನ ಅಲ್ಲಿನ ಭಯೋತ್ಪಾದಕರು ಹತ್ಯೆ ಮಾಡಿರ್ತಕ್ಕಂಥ ಘಟನೆ ನಮ್ಮೆಲ್ಲರಿಗೂ ಕೂಡ ಗೊತ್ತಿದೆ